ಶಿವನೊಲವೆ ಧ್ಯಾನವಾಗಿಯೇ ಶಿವನ ಅನುಭವ ಸುಖದ ಸುಧೆಯ ಜಪವಾಗಿಯೇ ತಾಂ ಶಿವನ ನೆರವಿಡಿದು ಬರ್ದುಕುವ ಶಿವ ಶರಣರ ಸಂಗ ಎನಗೆಂದಾದ ಪುದೋ ಎನಗೆಂದಾದ ಪುದೋ. ಶಿವನೊಲವೆ ಧ್ಯಾನವಾಗಿಯೇ ಶಿವನ ಅನುಭವ ಸುಖದ ಸುಧೆಯ ಜಪವಾಗಿಯ ತಾಂ ಶಿವನ ನೆರವಿಡಿದು ಬರ್ದುಕುವ ಶಿವ ಶರಣರ ಸಂಗ ಎನಗೆಂದಾದ ಪುದೋ. ಶಿವ ಶರಣರ ಸಂಗ ಸುಖ ಎನಗೆಂದಾದ ಪುದೋ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಭಕ್ತಿ ಕಂದ ವ್ಯಾಖ್ಯಾನ ತೊಂಬತ್ತ ನಾಲ್ಕು. ಅವರು ಈ ಭಕ್ತಿ ಕಂದದಲ್ಲಿ ಭಿನ್ನಹ ಮಾಡ್ತಾ ಇದ್ದಾರೆ ಪರಮೇಶ್ವರನಲ್ಲಿ. ಏನು ಅವರು ಕೇಳ್ಕೊಳ್ತಾ ಇರ್ತಕ್ಕಂಥದ್ದು? ನಾವೆಲ್ಲ ದೇವರಲ್ಲಿ ಏನು ಕೇಳ್ಕೊಳ್ತೀವಿ? ಹೊಲ ಕೊಡು, ಮನೆ ಕೊಡು, ಆಸ್ತಿ ಕೊಡು, ಸಂಪತ್ತು ಕೊಡು, ಅಧಿಕಾರ ಕೊಡು, ಭೋಗ ಕೊಡು, ಮಕ್ಕಳು ಕೊಡು, ಪರೀಕ್ಷೆಯಲ್ಲಿ ಪಾಸ್ ಮಾಡಿಸು, I A S ಆಗಲಿ, I P S ಆಗಲಿ, ನನ್ನ ಲಗ್ನ ಮಾಡಿಸು, ನನ್ನ ಸಂತಾನ ಇಲ್ಲ ಮಕ್ಕಳು ಮಾಡಿಸು, ಹೀಗೆ ಮಕ್ಕಳ ಅನುಗ್ರಹ ಆಗಲಿ, ಹೀಗೆ ಮನುಷ್ಯನ ಬೇಡಿಕೆಗಳು ಅಪಾರ. ಆದರೆ ದಂಡನಾಯಕ ಕೇಶಿರಾಜರು ಪರಮೇಶ್ವರನಲ್ಲಿ ಏನು ಭಿನ್ನಹ ಮಾಡ್ತಾ ಇದ್ದಾರೆ? ಶಿವನ ಒಲವೇ ಧ್ಯಾನವಾಗಿಯೇ, ಶಿವನೊಲವು ಶಿವಭಕ್ತಿ, ಶಿವಭಕ್ತಿಯೇ ನನಗೆ ಧ್ಯಾನವಾಗಲಿ. ಶಿವನೊಲವೇ ಧ್ಯಾನವಾಗಿಯೇ ಶಿವನ ಅನುಭವದ ಸುಖದ ಸುಧೆಯ ಜಪವಾಗಿಯೇ. ಇನ್ನು ಶಿವಾನುಭಾವ ನಡೆಸ್ತಕ್ಕಂಥ ಸುಖ ಅದು ಅಮೃತ, ಅದ ಹಾಲು. ಶಿವಾನುಭಾವ ಮಾಡ್ತಕ್ಕಂಥ ಸುಖದ ಸುಧೆಯೇ ಜಪ. ಏನು ಕೇಳ್ಕೊಳ್ತಾ ಇದ್ದಾರೆ ನೋಡ್ರಿ, ಅನುಭವ ಗೋಷ್ಠಿ. ಶಿವಾನುಭಾವದ ಸುಖದ ಸುಧೆಯೇ ಜಪವಾಗಿಯೇ. ಶಿವಶರಣರ ಜೊತೆಯಲ್ಲಿ ಶಿವಾನುಭಾವ ಗೋಷ್ಠಿ ನಡೆಸ್ತಕ್ಕಂಥದ್ದೇ ಅದು ಶಿವನ ಸುಧೆ, ಶಿವನ ಅಮೃತ, ಅದೇ ಜಪ. ಶಿವನ ನೆರವಿಡಿದು ಬರ್ದುಕುವ ನೆರೆ ದೃಢವಾಗಿ, ಶಿವನ ನೆರವಿಡಿದು, ಶಿವನನ್ನೇ ದೃಢವಾಗಿ ಹಿಡಿದು ಭಕ್ತಿ ಮಾಡ್ತಕ್ಕಂಥ, ಬದುಕುವ ಜೀವನ ನಡೆಸ್ತಕ್ಕಂಥ ಶಿವಶರಣರ ಸಂಗ ಸುಖ ಜಪವಾಗಿಯೇ ಶಿವಶರಣರ ಸಂಗವೆನಗೆಂದಾದಪುದೋ. ನನಗೆ ಶಿವನೇ ಸರ್ವಸ್ವ ಎನ್ನುವುದಾ ಎನ್ನುವುದಾಗಿ ಬದುಕ್ತಾ ಇರ್ತಕ್ಕಂಥ ಶಿವಶರಣರು ಯಾರಿದ್ದಾರಲ್ಲ, ಅವರ ಸಂಘ ಸುಖ ನನಗೆ ದೊರಕಲಿ. ಹಾಗೆ ಜೀವನ ಮಾಡ್ತಾ ಇರ್ತಕ್ಕಂಥವರು ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರು ಅವರೇ ದೊಡ್ಡವರು. ಆದರೂ ಅವರಲ್ಲಿ ಆ ಭಾವ ಇಲ್ಲ. ಅವ್ರು ಹೇಳ್ತಾರೆ, ಶಿವಶರಣರ ಸಂಗ ಸುಖ ಎನಗೆಂದಾದಪುದೋ. ನಾನು ಶಿವಶರಣರ ಸಂಘದಲ್ಲಿ ಶಿವಾನುಭಾವದ ಸುಖವ ಸುಧೆಯನ್ನು ಅನುಭವಿಸ್ತಾ ಅದೇ ಜಪ, ಅದೇ ಧ್ಯಾನ, ಅದೇ ಭಕ್ತಿಯಾಗಿ ಜೀವನವನ್ನು ಮಾಡ್ತಕ್ಕಂಥ ಭಾಗ್ಯ ನನಗೆ ಯಾವಾಗ ಬರ್ತದೆ? ಇದಲ್ಲವೇ ಶಿವಾನುಭವ ಗೋಷ್ಠಿ, ಇದೆಲ್ಲವೇ ಭಕ್ತಿಯ ಭಂಡಾರ. ಇಂಥ ಸದ್ಭಕ್ತಿ ಸುಜ್ಞಾನ ದಂಡನಾಯಕ ಕೇಶಿರಾಜರು. ಅಮೋಘವಾದ ಕಂದಪದ್ಯಗಳು, ಅಮೋಘವಾದ ಕಂದಪದ್ಯಗಳು. I Vijaya T V ಹನ್ನೆರಡು, ದಂಡನಾಯಕ ಕೇಶಿರಾಜರ ಭಕ್ತಿ ಕಂದ ವ್ಯಾಖ್ಯಾನ ತೊಂಬತ್ತ ನಾಲ್ಕು.